ಸರ್, ಈಗ ಚುನಾವಣೋತ್ತರ ಸಮೀಕ್ಷೆ ಅಂತೂ ಬಂದ್ಬಿಟ್ಟಿದೆ.
ಹೌದು.
ಎಲ್ಲರೂ ಕೂಡ NDAನೇ ಮತ್ತೆ ಬರುತ್ತೆ, ಈ ಬಿಜೆಪಿಗೆ ಬಹುಮತ ಸಿಗುತ್ತೆ, ಅವರೇ ಸರ್ಕಾರವನ್ನ ರಚನೆ ಮಾಡ್ತಾರೆ ಅನ್ನುವಂಥ ಮಾತ್ರ ಹೇಳ್ತಿದ್ದಾರೆ. ಯಾಕೆ ಮತ್ತೊಮ್ಮೆ ಮೋದಿ?
ನಮ್ಮಲ್ಲಿರುವಂಥ ಕಾನ್ಫಿಡೆನ್ಸ್ನ ಅವರು ಅಷ್ಟು ಕ್ರಿಯೇಟ್ ಮಾಡಿದ್ದಾರೆ. ಏನಕ್ಕೆ ಅಂದರೆ ದೇಶಾಭಿಮಾನಕ್ಕೆ ಸೂಕ್ತವಾದ ವ್ಯಕ್ತಿ ಅಂದರೆ ಮೋದಿಯವರು. ಇದುವರೆಗೂ ನಡೆದಿರ್ತಕ್ಕಂಥ ಯಾವುದೇ ಡೆವಲಪ್ಮೆಂಟ್ ವಿಷಯ ಬಿಡಿ, ನಮ್ಮ ಹಿಂದುತ್ವ, ನಮ್ಮ ದೇಶ ಅಂದರೆ ಅವರು ಮುಂದಿದ್ದಾರೆ. ಎಲ್ಲ ವಿಷಯಕ್ಕೂ ಕೂಡ ಸ್ವತಂತ್ರವಾಗಿ ಒಂದು ನಿರ್ಧಾರವನ್ನು ತಗೊಳ್ಳುವಂಥ ವ್ಯಕ್ತಿ ಆಗಿರೋದ್ರಿಂದ ಈ ಒಂದು ನಂಬರ್ನ ಕಾಣಲಿಕ್ಕೆ ಸಾಧ್ಯ ಆಗಿದೆ.
ಸರ್, ಇವಾಗ ನೀವು ಮೋದಿ ಅಂತ ಹೇಳಿದ್ರಿ. ಈಗ ಜಸ್ಟ್ ಒಬ್ರನ್ನ ನಾನು ಪಬ್ಲಿಕ್ ಒಪಿನಿಯನ್ ಅವ್ರು ತಗೊಂಡೆ, ಅವ್ರ ಜೊತೆ ಚಿಟ್ಚಾಟ್ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ನಾವು ಮುಂಚೆಯಿಂದನೂ ಕಾಂಗ್ರೆಸ್ಸಿಂದನೇ ಬಂದವರು, ಕಾಂಗ್ರೆಸ್ ಬಡತನದ ಪಕ್ಷ, ಅಂದ್ರೆ ಬಡತನದ ಸಮಸ್ಯೆಗಳನ್ನ ನಿವಾರಣೆ ಮಾಡೋದು ಕಾಂಗ್ರೆಸ್, ಬಿಜೆಪಿ ಮಾತ್ರ ಶ್ರೀಮಂತರಿಗೆ ಮಾತ್ರ ಇರೋದಂತ ಪಕ್ಷ ಬಿಜೆಪಿ ಅಂತ ಹೇಳ್ತಾರೆ. ಇದಕ್ಕೆ ನಿಮ್ ನಿಲುವು ಏನು ಈ ಮಾತಿಗೆ?
ಇದಕ್ಕೆ ಸರಿಯಾದ ನಾಲೆಡ್ಜ್ ಇಲ್ಲದೆ ಇರುವಂಥವ್ರು ಮಾತಾಡ್ಲಿಕ್ಕೆ ಸಾಧ್ಯ. ಇದನ್ನು ನಾಲೆಡ್ಜ್ ಇರುವಂಥವ್ರಿಗೆ ಅದಲ್ಲ. ಅಭಿವೃದ್ಧಿ ವಿಷಯಕ್ಕೆ ಬಂದಾಗ ಈ ಪಕ್ಷಾತೀತವಾಗಿ ಮಾಡೋದಿದೆಯಲ್ಲ, ಅದನ್ನು ಪರಿಗಣನೆ ತಗೋಬೇಕು. ಇಲ್ಲಿ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಥವಾ ಮಾಡಲಿಲ್ಲ ಅನ್ನೋದಕ್ಕಿಂತ ಒಂದು ದೃಢ ನಿರ್ಧಾರವನ್ನು ತಗೊಳ್ಳುವಂಥದ್ರಲ್ಲಿ ಈ ಸರ್ಕಾರ ಮಾಡ್ತಿರುವಂಥದ್ದು ಸರಿ ಇದೆ.
ಸರ್, ಇವಾಗ ಯಾಕೆ ಹೊಸಬ್ರು ಬೇಡ ಅನ್ನುವಂಥದ್ದು ಒಂದು ಪ್ರಶ್ನೆ. ಆಮೇಲೆ ವಿಪಕ್ಷಗಳು ಯಾಕೆ ಪದೇ ಪದೇ ಸೋಲಿನ ಒಂದು ಪಾಠವನ್ನ ಕಲಿತಿದ್ದಾವೆ, ಯಾಕೆ ಸೋಲ್ತಿದ್ದಾರೆ, ಮೂಲ ಕಾರಣ ಏನಿರ್ಬೋದು?
ತಮ್ಮಲ್ಲಿ ಸರಿಯಾದ ನಿಲುವನ್ನು ತಗೊಳ್ಳೋದಕ್ಕೆ ಸ್ವತಂತ್ರವಾಗಿ ಯಾವುದೇ ಇದಿಲ್ಲ. ಅಲ್ಲಿ ಪಕ್ಷಾತೀತವಾಗಿ ಅಪ್ಪ ಹಾಕದ ಆಲ್ಮರ ಅನ್ನೋ ಥರ ಒಬ್ಬರು ಒಪಿನಿಯನ್ಗೋಸ್ಕರ ವೆಯ್ಟ್ ಮಾಡ್ತಾರೆ. ಇವಾಗ ನಮ್ಮಲ್ಲಿ ಏನೋ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ನಾವು ಡೆಲ್ಲಿಗೆ ಹೋಗ್ತೀವಿ. ನಮ್ಮ ಸ್ಟಾರ್ಟ್ ಆಗಿರೋದು ನಮ್ಮ ಕರ್ನಾಟಕದಲ್ಲಿ. ಪ್ರಾಬ್ಲಮ್ ಸ್ಟಾರ್ಟ್ ಆಗಿರೋದನ್ನ ಸಾಲ್ವ್ ಮಾಡಬೇಕಾಗಿರೋದು ಎಲ್ಲಿ? ಇಲ್ಲೇ ಮಾಡ್ಕೋಬೇಕು. ಸಾರ್ಟ್ ಔಟ್ ಮಾಡ್ಕೊಳ್ಳೋಕೆ ನಾವು ಎಲ್ಲಿ ಹೋಗ್ತೀವಿ? ಡೆಲ್ಲಿಗೆ ಹೋಗ್ತೀವಿ. ಏನಕ್ಕೆ ಹೋಗ್ತೀವಿ ಅಂದರೆ ನಮ್ಮಲ್ಲಿ ಕಂಟ್ರೋಲಿಂಗ್ ಇಲ್ಲ ಅನ್ನೋದು ಇಲ್ಲೇ ಗೊತ್ತಾಗ್ತದೆ. ಇಲ್ಲಿ ಶಿಸ್ತು ಅನ್ನೋದಿಲ್ಲ, ಅಶಿಸ್ತಿದೆ. ಹಾಗಾಗಿ ಅವರು ಅದೇ ಥರ ಪದೇ ಪದೇ ಸೋಲಿನ ಒಂದು ಭೀತಿ ಮತ್ತು ಅಧಿಕಾರದ ದಾಹದಿಂದ ಈ ಥರದ್ದಾಗ್ತಿದೆ. ಈಗ ಆಲ್ರೆಡಿ ಕೊಟ್ಟಿರುವಂಥ ಈ ಫ್ರೀ ಉಚಿತವಾದ ಏನೇನು ಕೊಡುಗೆಗಳಿದೆ, ಇದರಿಂದ ಸರ್ಕಾರಗಳಿಗೆ ನೋವಾಗ್ತಿದೆ. ಹೇಳ್ಕೊಳ್ಳದೇ ಇರೋ ಮನಸ್ಥಿತಿಲಿ ಅವರಿದ್ದಾರೆ.
ಅಂದ್ರೆ ಈಗ ಕೊಡುವಂತಹ ಗ್ಯಾರಂಟಿಗಳು ಅವರಲ್ಲಿ ತುಂಬಾ ನೋವು ತಂದಿದ್ದಾವೆ. ಆಮೇಲೆ ಇನ್ನೊಂದು ನೀವು ಮಾತು ಹೇಳಿದ್ರೆ, ಕರ್ನಾಟಕದ ಸಮಸ್ಯೆಗಳಿಗೆ ದಿಲ್ಲಿಗೆ ಹೋಗ್ತಾರೆ. ಅಂದ್ರೆ ಕರ್ನಾಟಕದಲ್ಲಿ ಒಬ್ಬ ಪೇಷಂಟ್, ಎಮರ್ಜೆನ್ಸಿ ಪೇಷಂಟ್ ಇದ್ದಾನೆ ಅಂದ್ರೆ ಅದಕ್ಕೆ ದಿಲ್ಲಿಯಿಂದಾನೇ ಡಾಕ್ಟರ್ ಕರೆಸಬೇಕು ಅನ್ನೋ ತರ ಆಗ್ತಾ ಇದೆ ಕಾಂಗ್ರೆಸ್ನವರು ಅನ್ನುವಂಥ ಮಾತು. ಸರ್, ಅದ್ರ ಮಧ್ಯದಲ್ಲಿ ಇವಾಗ ಮೋದಿ ಮತ್ತೊಮ್ಮೆ ಬರಬೇಕು ಅನ್ನೋಕ್ಕೆ, ಅಂದ್ರೆ ಈ ಕ್ಷೇತ್ರಗಳಲ್ಲೆಲ್ಲ ಎಂಪಿಗಳು ಆರಿಸ್ಕೊಂಡ್ ಬರಕ್ಕೆ ಈ ಮೋದಿ ಅಲೆ ಅಥವಾ ಮೋದಿ ಪಾಪ್ಯುಲಾರಿಟಿನೇ ಕಾರಣ ಅಂತ ವಿಪಕ್ಷಗಳು ಮಾತಾಡುತ್ತೆ, ಅದು ಕೆಲವೊಂದಿಷ್ಟು ಜನ ಹೇಳ್ತಾರೆ. ಸೊ ಇದಕ್ಕೆ ನಿಮ್ಮ ನಿಲುವು?
ಅನುಮಾನನೇ ಬೇಡ ಸರ್. ಅದರಲ್ಲಿ ಮೋದಿ ಇಲ್ಲಾಂದರೆ ದೇಶದಲ್ಲಿ BJP ಸಹ ಅಷ್ಟು ಅಜೆಂಡಾ ಸಾಧಿಸೋಕ್ಕೆ ಸಹ ಆಗ್ತಾನೆ ಇರಲಿಲ್ಲ. ಏನಕ್ಕೆ ಅಂದರೆ ಮೋದಿಯವರ ವರ್ಚಸ್ಸು ಇವತ್ತಿಂದಲ್ಲ, ಮೊದಲಿಂದ ಕೂಡ ಪದೇ ಪದೇ ಒಂದು ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ಅವರ ಪರಿಶ್ರಮನೇ ಯಥೇಚ್ಛವಾಗಿದೆ.
ಸೊ ಹಾಗಾಗಿ ಮೋದಿಯವರಿಂದನೇ ಓಟ್ ಕೊಡಿ ಅಂತ ಎಷ್ಟೋ ಜನ ಕೇಳಿ ಗೆದ್ದಿರೋರಿದ್ದಾರೆ. ನನ್ನ ಮುಖ ನೋಡಿ ಓಟ್ ಕೊಡಿ ಅಂತ ಕೇಳುವಂಥ ಯಾವುದೇ ಒಬ್ಬ BJP MLAಗಳು ಇರಲಿಲ್ಲ. ಈಗ ಏನಾರು ಮೋದಿಯವರು ಇದ್ದಾರೆ, ಅವ್ರಿಗೋಸ್ಕರ ಓಟ್ ಕೊಡಿ, ಅವ್ರಿಗೋಸ್ಕರ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊಂಡು ಬಂದಿರಿದ್ದಾರೆ. ಮತ್ತು ಮೋದಿಯವ್ರ ಕೆಲಸಗಳು ಬಹಳಷ್ಟು ಹತ್ತಿರವಾಗಿದೆ ಜನಗಳಿಗೆ.
ಸರ್, ಇವಾಗ ನಾನು ಒಂದು ಮತ್ತೆ ಕ್ರಾಸ್ ಕ್ವಶನ್ ಮಾಡ್ತೀನಿ ನಾನು. ಯಾಕಂದ್ರೆ ಇವಾಗ ಮೋದಿ ಅವರ ಒಂದು ಅಬ್ಬರ, ಮೋದಿಯವರ ಅಲೆ, ಅವರ ಒಂದು ಅಭಿವೃದ್ಧಿ ಕೆಲಸಗಳು, ಯಾಕಂದ್ರೆ 10 ವರ್ಷದಿಂದ ನೋಡ್ತಾನೆ ಇದ್ದೀವಿ. 370 ಆರ್ಟಿಕಲ್ನ ಅದು ರದ್ದು ಮಾಡಿರ್ಬೋದಾಗಿರ್ಬೋದು, ರಾಮ ಮಂದಿರದ 500 ವರ್ಷದ ಕನಸಾಗಿರ್ಬೋದು, ಕೆಲವೊಂದಿಷ್ಟು ಮಹತ್ವದ ಒಂದು ಘಟನೆಗಳಿಗೆ ಸಾಕ್ಷಿಯಾಗಿದ್ದಾರೆ ನರೇಂದ್ರ ಮೋದಿ ಅವರ ಅಭಿವೃದ್ಧಿ. ಅದೆಲ್ಲ ಒಪ್ಕೊಳ್ಳೋಣ. ಬಟ್ ಆದ್ರೆ ಕ್ಷೇತ್ರಗಳ ಮಟ್ಟದಲ್ಲಿ ಇವಾಗ ಕ್ಷೇತ್ರದಲ್ಲಿ ಎಂಪಿಗಳು ನರೇಂದ್ರ ಮೋದಿ ಅವರ ಹೆಸರು ಹೇಳೇ ನಮಗೆ ವೋಟ್ ಮಾಡಿ ಅಂದ್ರೆ ನಿಮ್ಮ ಕ್ಷೇತ್ರದಲ್ಲಿ ನೀವೇನ್ ಮಾಡಿದ್ದೀರಿ? ಅಂದ್ರೆ ಕ್ಷೇತ್ರದಲ್ಲಿರುವಂತಹ ಎಂಪಿಗಳು ಏನಾದ್ರು ಮಾಡ್ತಿದಾರಾ? ಅಥವಾ ಇವಾಗ ನೀವು ಕೂಡ ಮೋದಿ ಇದ್ದಾರೆ ಅನ್ನುವಂತಕ್ಕಂಥದ್ದನ್ನ ಇಟ್ಕೊಂಡೇ ನಾನು ಎಂಪಿಗೆ ವೋಟ್ ಹಾಕ್ತೀನಿ, ಯಾಕಂದ್ರೆ ಎಂಪಿಗೆ ವೋಟ್ ಹಾಕಿದ್ರೆ ಅಲ್ಲಿ ನರೇಂದ್ರ ಮೋದಿ ಕುರ್ಚಿ ಸಿಗುತ್ತೆ, ಪ್ರಧಾನಿ ಕುರ್ಚಿ ಸಿಗುತ್ತೆ ಅನ್ನುವಂಥದ್ದಾದ್ರೆ, ಸೊ ಕ್ಷೇತ್ರ ಮಟ್ಟದಲ್ಲಿ ಏನ್ ಮಾಡ್ತಿದ್ದೀರಾ ನೀವು ಅಂತ?
ನಾನು ಇದು ಒನ್ ಮ್ಯಾನ್ ಆರ್ಮಿ ಅಂದರೆ ಮೋದಿನೇ ಇರೋದಿಲ್ಲ. ಹೇಳ್ಬೇಕಂದ್ರೆ ಈ ಟೀಮ್ನಲ್ಲಿ ನಡೆದಿರತಕ್ಕಂಥ ವಿಷಯದಲ್ಲಿ ಸ್ವತಂತ್ರವಾಗಿ ಬ್ಯಾಟ್ ಆಡೋಂಥ ಯಾವುದೇ ವ್ಯಕ್ತಿಗಳಿಗೆ ಕೆಪಾಸಿಟಿ ಇಲ್ಲ. ಸ್ವತಂತ್ರ ನಾನು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ನಾನು ಇಂಡಿಪೆಂಡೆಂಟ್ ಆಗಿ ಗೆದ್ಬಿಟ್ಟು ಬೇಕಾದ್ರೆ ಬೇರೆ ಪಕ್ಷಕ್ಕೆ ಸೇರ್ಕೋಬೋದು. ಇಲ್ಲಿ ಯಾರೂ ಕೆಲಸನ ಮಾಡಿಲ್ಲ. ಇಲ್ಲಿ ಮೋದಿಯವರ ಹೆಸರು ಹೇಳಿ ಗೆದ್ದಿದ್ದಾರೆ, ಮೋದಿಯವರು ಹೇಳಿ ಏನೋ ಮಾಡ್ತಿದ್ದಾರೆ ಅಂತ ಕೇಳಿ ಜಯಕಾರ ಆಗ್ತಿದ್ದಾರೆ. ಜನಗಳು ಅಷ್ಟೇ, ಈ ನಾಯಕ ನಮ್ಗೇನು ಬೇಡ, ಮೋದಿ ನೋಡಿ ಓಟ್ ಹಾಕೋಣ ಅನ್ನೋ ಥರ ನೋಡ್ತಿದ್ದಾರೆ. ಹಾಗಾಗಿ ಎಲ್ಲ ರೀತಿಲೂ ಮೋದಿ ಒಂದೇ ಗುರಿಯಾಗಿದ್ದು, ಮೋದಿನೇ ಎಲ್ಲದಕ್ಕೂ ಕಾರಣ ಆಗಿದ್ದು. ನಾವು ಎಷ್ಟೋ ವರ್ಷಗಳಿಂದ ಈ ಏನು ಅಯೋಧ್ಯ ರಾಮ ಮಂದಿರ ಆಗ್ಬೋದು ಅಥವಾ ಆರ್ಟಿಕಲ್ 370 ಆಗ್ಬೋದು, ಇವೆಲ್ಲ ನಾವು ಅನುಭವಿಸ್ತಾ ಬಂದಿರೋದನ್ನೆಲ್ಲ ನೋಡಿದ್ರೆ ಯಾವ ಒಬ್ಬ ವ್ಯಕ್ತಿನೂ ಕೂಡ ಮಾಡ್ತಿರಲಿಲ್ಲ. ವೋಟ್ ಗಿಮಿಕ್ಸ್ಗೋಸ್ಕರ ಏನೋ ಒಂದು ಮಾಡ್ತಿದ್ರು. ಈಗ ಅದೆಲ್ಲ ಇವತ್ತು ಒಂದು ಸುಧಾರಣೆ ಮಟ್ಟದಲ್ಲಿ ಬಂದಿದೆ ಅಂತ ಹೇಳೋದಾದ್ರೆ ಅದು ಮೋದಿನೇ ಕಾರಣ. ಹಾಗಾಗಿ ಮೋದಿ ಹೆಸರು ಹೇಳಿದ್ರೆ ವೋಟ್ ಹಾಕಕ್ಕೆ ಸಾಧ್ಯನೇ ಹೊರತು ಯಾವುದೋ ಪರ್ಟಿಕ್ಯುಲರ್ ಪರ್ಸನ್ ಅಥವಾ ನಮ್ಮ ಲೋಕಲ್ ಲೀಡರ್ಗಳನ್ನ ನೋಡಿ ಯಾರು ವೋಟ್ ಹಾಕಲ್ಲ.
ಸರ್, ನಾಳೆ ಹಾಗಾದ್ರೆ ಎಕ್ಸಾಕ್ಟ್ ಪೋಲ್, ನಾಳೆ ಚುನಾವಣಾ ಫಲಿತಾಂಶ ಬರೋದು
ಖಚಿತ. ದೇಶದಲ್ಲಿ ಮೋದಿನೇ ಮುಖ್ಯ. ಏನು ಲೋಕಲಲ್ಲಿ ಯಾರು ಯಾರಿಗೆ ಬಿ ಏನು ಬೇಕಾದ್ರೆ ಹೇಳ್ಕೋಬೋದು. ದೇಶ ಮತ್ತು ದೇಶಾಭಿಮಾನ, ರಾಷ್ಟ್ರಾಭಿಮಾನ ಅಂತ ಏನಾರು ಇದ್ರೆ ಅದು ಮೋದಿಯವರ ಟೀಮೇ ಮತ್ತು ಮೋದಿನೇ ಗೆಲ್ಲಕ್ಕೆ ಸಾಧ್ಯ. ಮೋದಿಗೆ ಒನ್ಸ್ ಅಗೇನ್ ನಾನು ಕೂಡ ಜೈ ಹೇಳ್ತೀನಿ ಸರ್.
ಸರ್, ಇವಾಗ ನಿನ್ನೆ ಬಂದಂತ ಎಕ್ಸಿಟ್ ಪೋಲ್ ಎಲ್ಲವೂ ಮತ್ತೊಮ್ಮೆ ಮೋದಿ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ.
ಹೌದು ಸರ್,
NDA ಮತ್ತೆ ಬಹುಮತದಿಂದ, ಬಿಜೆಪಿ ಬಹುಮತದಿಂದ ಬರುತ್ತೆ ಅಂತ, ಇದಕ್ಕೇನ್ ಹೇಳ್ತೀರಾ?
ಹೌದು ಸರ್, ಖಂಡಿತವಾಗಿ ಸರ್. ಖಂಡಿತವಾಗಲೂ ಈ ಎಕ್ಸಿಟ್ ಮತದಾನೋತ್ತರ ಸಮೀಕ್ಷೆ ಅಂತ ಏನಿದೆ ಅದು 100ಕ್ಕೆ 100ರಷ್ಟು ಸತ್ಯವಾಗಿದೆ. ಯಾಕಂದರೆ 2014 ಮತ್ತು 2019ರ ಸಮೀಕ್ಷೆಯನ್ನು ತಗೊಂಡಾಗ ಅಲ್ಪ ಸ್ವಲ್ಪ ಏರುಪೇರಾಗಿದೆ, ಒಂದು 10 ಸೀಟು ಆ ಕಡೆ ಈ ಕಡೆ ಬಂದಿದೆ, ಅಷ್ಟೊಂದು ವ್ಯತ್ಯಾಸಗಳನ್ನು ಕಂಡು ಬಂದಿಲ್ಲ. ಹಾಗಾಗಿ ಎಕ್ಸಿಟ್ ಪೋಲ್ ಅಂತ ಕೆಲವರು ದುರುದ್ದೇಶದಿಂದ ಏನು ಹೇಳ್ತಾರೆ ಕಾಂಗ್ರೆಸ್ನವರು, ಇದು ಸರ್ಕಾರಿ ಸಮೀಕ್ಷೆ, ಇದನ್ನು ಯಾವುದೇ ಕಾರಣಕ್ಕೂ ನಂಬೇಡಿ, ನಾವು ಬಹುಮತ ಬಂದೇ ಬರ್ತೇವೆ, ಅಧಿಕಾರ ಹಿಡಿದೇ ಹಿಡಿದೀವಿ ಅಂತ ಸುಳ್ಳು ಪ್ರಚೋದನೆ ಕೊಡ್ತಾರೆ. ಆ ರೀತಿ ಇದು 2014 ಮತ್ತು 19ರಲ್ಲಿ ನಾವು ಸಮೀಕ್ಷೆಗಳನ್ನು ತಗೊಂಡಾಗ ಆ ರೀತಿ ಆಗಿಲ್ಲ. ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, ನಿನ್ನೆ ಎಕ್ಸಿಟ್ ಪೋಲ್ನ ಸಂಪೂರ್ಣವಾಗಿ ನಾನು ನೋಡಿದ್ದೀನಿ, ಸಂಪೂರ್ಣವಾಗಿ NDA ಬಹುಮತ ಪಡೆದು ಅಧಿಕಾರಕ್ಕೆ ಬರುತ್ತೆ. ಅದಲ್ಲದೆ BJP ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ, NDA ಮಿತ್ರಕೂಟ ಅತಿ ವಿಶ್ವಾಸದಿಂದ ಬಹುಮತದೊಂದಿಗೆ ಅಧಿಕಾರ ಹಿಡಿಯುತ್ತೆ. ಕೇಂದ್ರದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋದು ಖಚಿತ. ಮೂರನೇ ಬಾರಿ 3.0 ಅಧಿಕಾರಕ್ಕೆ ಬರುತ್ತೆ. ನಮ್ಮ ನರೇಂದ್ರ ಮೋದಿಯವರ ಬಗ್ಗೆ ಆತ್ಮವಿಶ್ವಾಸ ಇದೆ. ಆದರೆ ನಮ್ಮ ರಾಜ್ಯ ಸರ್ಕಾರ BJPಯವರಿಗೆ ಆತ್ಮವಿಶ್ವಾಸ ಇಲ್ಲ. ಎಲ್ಲರೂ ನರೇಂದ್ರ ಮೋದಿನ ಅನ್ನೋ ಕಾರಣಕ್ಕೆ ಎಲ್ಲರೂ BJP ಬರ್ಬೇಕಂತ ವಿಶ್ವಾಸ ಇದ್ದರೆ ಇವರ ಸುಳ್ಳು ಆಶ್ವಾಸನೆಗಳೆಲ್ಲ ಸುಳ್ಳು. 8,500 ಕೊಡ್ತೀನಿ ಅಂತ ಹೇಳ್ತಾರೆ, ಅದು ಸುಳ್ಳು. ಯಾವ್ದಾದ್ರು ಗೆಲ್ಲುವ ಪಕ್ಷ ಹುಚ್ಚು ಆಶ್ವಾಸನೆಗಳನ್ನು ಕೊಡ್ತಾ ಸರ್, ಪ್ರಣಾಳಿಕೆಗಳನ್ನು ಕೊಡ್ತಾ 8,500 ಪ್ರತಿಯೊಬ್ಬರಿಗೂ ಟಕ ಟಕ ಅಂತ ಹಾಕ್ತೀನಿ ಅಂತ ದೇಶ ದಿವಾಳಿ ಆಗ್ತದೆ. ಕೇರಳ, ತಮಿಳುನಾಡು, ಆಂಧ್ರದಲ್ಲಿ ಈ ಸರಿ ಖಾತೆ ಓಪನ್ ಆಗುತ್ತೆ, ಖಾತೆ ತೆರೆಯುತ್ತೆ
ಅಂದ್ರೆ ಈ ಸಾರಿ ಪಕ್ಕ ಬರೋದು ಮಾತ್ರ ನರೇಂದ್ರ ಮೋದಿ ಅವರೇ.
ಸರ್. ಖಂಡಿತವಾಗ್ಲೂ ನರೇಂದ್ರ ಮೋದಿಯವರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ನರೇಂದ್ರ ಮೋದಿ ಅಧಿಕಾರ ಹಿಡಿದೇ ಹಿಡಿತಾರೆ. ಅವ್ರು ಮಾಡಿದಂಥ ಅದ್ಭುತ ಸಾಧನೆಗಳು, 10 ವರ್ಷ ಪ್ರಧಾನಮಂತ್ರಿಯಾಗಿ ಅವ್ರು ಮಾಡಿದಂಥ ವಿಶ್ವಮಟ್ಟದ ನಾಯಕನಾಗಿ ಬಂದಿದ್ದಾರೆ. ಇಡೀ ವಿಶ್ವವೇ ಅವರನ್ನ ಅಗ್ರಗಣ್ಯ ನಾಯಕನಾಗಿ ಹೆಸರಿದ್ದಾರೆ. ಇವರು ಹೇಳ್ತಾರೆ, ಮೊನ್ನೆ ಹೇಳ್ತಾರೆ, ಅಲ್ಲಿ ನರೇಂದ್ರ ಮೋದಿಯವರು ಕನ್ಯಾಕುಮಾರಿಯಲ್ಲಿ 24 ಗಂಟೆ ಧ್ಯಾನ ಮಾಡಿದ್ರೆ ಧ್ಯಾನ ಮಾಡೋದನ್ನ ತಡೀರಿಂದ ಚುನಾವಣೆ ಆಯೋಗಕ್ಕೆ ಕಂಪ್ಲೇಂಟ್ ಕೊಡ್ತಾರೆ, ಅದನ್ನು ಪ್ರಸಾರ ಮಾಡಬೇಡಿ ಅಂತಾರೆ. ಸರ್, ಒಬ್ಬ ಪ್ರಧಾನಮಂತ್ರಿ 1892ರಲ್ಲಿ ವಿವೇಕಾನಂದ ಅವರು ಧ್ಯಾನ ಮಾಡಿದ ಜಾಗ 24 ಗಂಟೆ ಹೋಗಿ ಧ್ಯಾನ ಮಾಡಿದ್ರೆ ಇವ್ರಿಗೆ ತಪ್ಪೇನಾಯಿತು? ದೇವ್ರ ಧ್ಯಾನ ಮಾಡೋದು ತಪ್ಪ? ಇದನ್ನು ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಅಂತ ಯಾಕೆ ಮಾಡ್ತಾರೆ?
ನಮ್ಮ ವ್ಯಕ್ತಿಗತ ನಾವು ನೋಡ್ಕೊಳ್ತೀವಿ ಅನ್ನುವಂತಕ್ಕಂಥದ್ದು.
ನಮ್ಮ ವ್ಯಕ್ತಿಗತ ನೋಡ್ಕೋದು ನಾವು ನೋಡ್ಕೋತೀವಿ.
ಸರಿ, ಇವಾಗ
ಇದನ್ನು ಚುನಾವಣಾ ನೀತಿ ಸಂಹಿತೆ ಅಂತ ಹೆಂಗೆ ಕರಿತೀರಾ ಸರ್? ನಾನು ನಮ್ಮ ನರೇಂದ್ರ ಮೋದಿ ಅವ್ರ ದೇವಸ್ಥಾನಕ್ಕೆ ಹೋದರೆ ಚುನಾವಣಾ ನೀತಿ ಸಂಹಿತೆ ಹೆಂಗೆ ಕರಿತೀರಾ? ಇದೆಲ್ಲ ಸುಳ್ಳು ಆಶ್ವಾಸನೆಗಳು. ಖಂಡಿತವಾಗ್ಲೂ ನರೇಂದ್ರ ಮೋದಿ ಸರ್ಕಾರ ಬಂದೇ ಬರುತ್ತೆ, ಅಧಿಕಾರಕ್ಕೆ ಬಂದೇ ಬರುತ್ತೆ.
ಚುನಾವಣೋತ್ತರ ಸಮೀಕ್ಷೆಗಳು ಏನಿದಾವೆ ಅದೆಲ್ಲವೂ ಕೂಡ ಮೋದಿ ಮತ್ತೊಮ್ಮೆ ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. NDAಗೆ ಮತ್ತೆ ಬಹುಮತ ಸಿಗುತ್ತೆ. ಕಳೆದ ಲೆಕ್ಕಾಚಾರಕ್ಕಿಂತ ಈ ಲೆಕ್ಕಾಚಾರ ಸ್ವಲ್ಪ ಜಾಸ್ತಿ ದುಪ್ಪಟ್ಟಾಗಲಿದೆ, 400 ಪಾರ್ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. ಸೊ ಏನಾಗುತ್ತೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇವಾಗ ಎಲ್ಲ ಕಡೆ ಅದೇ ಒಪಿನಿಯನ್ ಬರ್ತಾ ಇದೆ, ಮೋದಿ ಮೋದಿ ಅಂದ್ಕೊಂಡು. ಇನ್ಫ್ರಾಸ್ಟ್ರಕ್ಚರು ಮತ್ತು ಹೊರಗಡೆ ರೋಡು ಹೈವೇಗಳು ಎಲ್ಲ ಮಾಡಿರೋದ್ರಿಂದ ಮೋದಿ ಒಮ್ಮೆ ಇರಲಿ ಅಂತೇಳಿ ಇದು ಮಾಡ್ತಾಯಿದ್ದಾರೆ ಜನ. ಈ ಸತಿ ಜಾಸ್ತಿ ಸೀಟು ಅದೇ ಬರ್ಬೋದು ಅನ್ನೋ ಒಂದು ಎಲ್ಲ ಕಡೆ ಒಪಿನಿಯನ್ ಬರ್ತಾಯಿದೆ. ಇವಾಗ ಸಮೀಕ್ಷೆ ಪ್ರಕಾರ ನಿನ್ನೆ ಸಾಯಂಕಾಲದವರೆಗೂ ಅದೇ ಸಮೀಕ್ಷೆ ಪ್ರಕಾರ ಬಂದಿದೆ, 400+ ಬಂದಿದೆ. ಸೊ ಬಂದರೆ ಒಳ್ಳೆಯದು, ಮೋದಿ ಸರ್ಕಾರ ತುಂಬ ಒಳ್ಳೆಯದು. ಸೆಂಟ್ರಲಲ್ಲಿ ಮೋದಿ ಇದ್ದರೆ ಒಳ್ಳೆಯದು, ಸೇಫ್ಟಿ ಎಲ್ಲರಿಗೂ.
ಸರ್, ಯಾಕೆ ಮೋದಿ ಅವರೇ ಗೆಲ್ಲಬೇಕು ಅಂದ್ರೆ ಗೆಲ್ಲಕ್ಕೆ ಕಾರಣ ಏನಿರ್ಬೋದು ನಿಮ್ ಪ್ರಕಾರ?
ಮೋದಿಯವರು ವರ್ಚಸ್ಸು ಚೆನ್ನಾಗಿದೆ ಸರ್. ಅವರು ಒಂದು ಮಾತು, ಸ್ಪೀಚು ಜನಗಳಿಗೆ ಮನಸ್ಸಲ್ಲಿ ನಾಟಿದೆ. ಇಲ್ಲಿ ಕಾಂಗ್ರೆಸ್ನಲ್ಲಿ ಏನಾಗಿದೆ ಅಂದರೆ, ಇದ್ರ ಒಂದು ಖಡಕ್ಕಾದ ಒಂದು ಸ್ಟೆಬಿಲಿಟಿ ಇರೋಂಥ ವ್ಯಕ್ತಿ ಇಲ್ಲ, ಇನ್ನೂ ಉದ್ಭವ ಆಗಿಲ್ಲ.
ಇಲ್ಲ,
ಮತ್ತು ಆವಾಗ ಲಾಸ್ಟ್ ಇದರಲ್ಲಿ ಮೋದಿಗಿಂತ ಮುಂಚೆ ಇವರು ಯಾರು ಮನಮೋಹನ್ ಸಿಂಗ್ ಅವರು ಇದ್ದರು, ಅವರು ಚೆನ್ನಾಗಿ ಇದು ಮಾಡಿದ್ರು ಅವಾಗ.
ಮನಮೋಹನ್ ಸಿಂಗ್ ಅವರಿದ್ರು.
ಅದಾದಮೇಲೆ ಯಾರು ಅಂಥ ವ್ಯಕ್ತಿ ಕಾಣಿಸ್ತಾ ಇಲ್ಲ ಅದರಲ್ಲಿ. ಇವಾಗ ಮೋದಿ ಇವಾಗ ಎರಡು ಟರ್ಮು ಮೋದಿ ಇದು ಮಾಡಿದ್ದಾರೆ. ಸ್ವಲ್ಪ ಹೊರಗಡೆ ಇರೋದ್ರಿಂದ ದೇಶಗಳಿಗೆಲ್ಲ ಸುತ್ತಿ ಅನುಭವ ತೊಗೊಂಡು ಚೆನ್ನಾಗಿ ಆಡಳಿತ ಕೊಡ್ತಾವ್ರೆ. ಹಾಗಾಗಿ ಮೋದಿ ಸೆಂಟ್ರಲ್ಲಿ ತುಂಬ ಒಳ್ಳೆಯದು.
ಅಂದ್ರೆ ಈ ಬರೀ ಎಲ್ರು ಮೋದಿ ಮೋದಿ ಅನ್ನಕ್ಕೆ ಇದೇನು ಮೋದಿ ಮೇಲಿರೋ ಕಾನ್ಫಿಡೆನ್ಸಾ ಅಥವಾ ಓವರ್ ಕಾನ್ಫಿಡೆನ್ಸ್ ಅಥವಾ ಮೋದಿ ಅಬ್ಬರ ಅಲೇನಾ ಅಂತ ತುಂಬಾ ಜನ ಮಾತಾಡ್ಕೊಳ್ತಿದ್ದಾರೆ. ಇದಕ್ಕೆ ನಿಮ್ ನಿಲುವೇನು?
ಎಲ್ಲ ಮೋದಿ ಕಾನ್ಫಿಡೆನ್ಸ್ ಅಂತ ಇದು ಆ ಥರ ಏನಿಲ್ಲ. ಇವಾಗ ಏನಾಗಿದೆ, ಯಂಗರ್ಸ್ಗಳು ಆ ಒಂದು ಎಲ್ಲ ಇವಾಗ ಹೊಸ್ದಾಗಿ ವೈಜ್ಞಾನಿಕವಾಗಿ ಅದನ್ನು ಕ್ಯಾಚ್ ಮಾಡ್ತಾ ಇದ್ದಾರೆ.
ಮಾಡ್ತಿದ್ದಾರೆ.
ಇವಾಗ ಯಾವುದು ಹಳೇದು ಓಲ್ಡರ್ಸ್ ಯಾವುದು ಇದು ಮಾಡ್ತಾ ಇಲ್ಲ.
ಹೌದು ಹೌದು.
ಎಲ್ಲ ಯಂಗರ್ಸ್ಗಳು, ಈಗ ಸ್ಟೂಡೆಂಟ್ಸ್ಗಳು ಜಾಸ್ತಿ ಅವ್ರನ್ನ ಇದಕ್ಕೆ ತೊಗೋತಾರೆ. ಯಾಕೆಂದರೆ ವೈಜ್ಞಾನಿಕವಾಗಿ ಇಂಡಸ್ಟ್ರಿಯಲು ಅವೆಲ್ಲ ಡೆವಲಪ್ಮೆಂಟ್ ಮಾಡಬೇಕಲ್ಲ, ಹಂಗಾಗಿ ಅದನ್ನು ಮೋದಿಯನ್ನು ಅಲೆ ಒಂದು ಇದಾಗ್ತಾ ಇದೆ ಎಲ್ಲ ಕಡೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.